ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಬಾದಾಮಿ ತಾಲೂಕಿನ ತಮಿನಾಳ ಗ್ರಾಮಸ್ಥರಿಗೆ ಆಸರೆ ನಿವೇಶನ ಹಂಚಿಕೆಯಲ್ಲಿ ಭ್ರಷ್ಟಾಚಾರ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ತಮಿನಾಳ ಗ್ರಾಮದ ಮಲಪ್ರಭಾ ನದಿ ಪ್ರವಾಹಕ್ಕೆ ಎರಡು ಸಾವಿರದ ಒಂಬತ್ತರಲ್ಲಿ ತುತ್ತಾಗಿ ಸರ್ಕಾರದ ಆಸರೆ ಮನೆ ನಿವೇಶಗಳನ್ನ ಹಂಚಿಕೆ ಮಾಡಿತ್ತು. ಆದರೆ ಗ್ರಾಮ ಪಂಚಾಯತ್ ಕಾತರಕ್ಕಿ ಸರಹದ್ದಿಗೆ ಬರುವ ತಮಿಳುನಾಡು ಗ್ರಾಮದ ಪಂಚಾಯತ್ ಒಂಬತ್ತು ನಂಬರ್ ರಿಜಿಸ್ಟರ್ನಲ್ಲಿ ಹಕ್ಕುಪತ್ರ ಇದ್ದವರ ಹೆಸರು ಇರುವ ಜಾಗದಲ್ಲಿ ಬೇರೆಯವರ ಹೆಸರನ್ನ ಸೇರಿಸಿ ಪ್ರವಾಹ ಪೀಡಿತ ಮನೆ ಇಲ್ಲದವರಿಗೆ ಮನೆ ಇಲ್ಲದೆ ಬೀದಿಗೆ ಬೀಳುವ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ದಾರೆ. ಪ್ರವಾಹ ಪೀಡಿತರಿಗೆ ಆಸರೆಯಾಗಬೇಕಿದ್ದ ಆಸರೆ ನಿವೇಶನದಲ್ಲೂ ಭ್ರಷ್ಟಾಚಾರ ಎಸಗಿರುವ ತಾಲೂಕು ಅಧಿಕಾರಿಗಳು ಹಕ್ಕುಪತ್ರ ವಿತರಣೆಯಲ್ಲೂ ಫಲಾನುಭವಿಗಳಿಗೆ ತಲುಪದೆ ಮನೆ ಇದ್ದವರಿಗೆ ಹಂಚಿಕೆ ಆಗಿದೆ ಅನ್ನೋದು ಗ್ರಾಮಸ್ಥರ ಆರೋಪವಾಗಿದೆ. ಈಗ ಮನೆ ಇಲ್ಲದೆ ಸಾಕಷ್ಟು ಕುಟುಂಬಗಳು ತಾಲೂಕು ಆಡಳಿತ, ತಾಲೂಕು ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ಸೇರಿ ತಹಶೀಲ್ದಾರ್ ಅವರನ್ನ ಮಾಧ್ಯಮಗಳ ಎದುರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಮ್ಮ ಮೇಲೆ ಗ್ರಾಮದಲ್ಲಿ ದಬ್ಬಾಳಿಕೆ ಮಾಡುವವರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ನಮಗೆ ಮನೆ ದೊರಕಿಸಿಕೊಡುವಂತೆ ಆಕ್ರೋಶವನ್ನ ವ್ಯಕ್ತಪಡಿಸಿ ತಮ್ಮ ಆಕ್ರಂದನವನ್ನ ತೋರಿಸಿಕೊಂಡಿದ್ದಾರೆ. ವರದಿ ವೀರೇಶ್ ವಸ್ತ್ರದ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಬಾದಾಮಿ.
ಏನು ತೊಂದರೆ ಆಗ್ತಿದೆ, ಯಾವಾಗಿಂದ ಆಗಿದೆ, ಏನೆಲ್ಲ ನಡೀತಿದೆ ಅಲ್ಲಿ ಅಂತ ಗ್ರಾಮದಲ್ಲಿ?
ನಮಗೆ ಒಂಬತ್ತು ನಂಬರ್ ಬುಕ್ನಲ್ಲಿ ಇರೋದು ಸರ,
ಅಲ್ಲೇ ಸರ
ಹ್ಞೂ
ನಮಗೆ ಮನೆನೇ ಕೊಟ್ಟಿಲ್ಲ. ಆಮೇಲೆ ನಮಗೆ ಮನೆ ಕೊಡೋದು ಅವರು ಬೇರೆ ಕಡೆ ಮಾರ್ಕೊಂಡ್ಬಿಟ್ಟಿದಾರ.
ಯಾರು
ಅವ್ರು ಬೇರೆ ಕಡೆ ಈಗ ನಮ್ಮ ಮನೆ ಬರೋದು ಬೇರೆಗೆ, ಬೇರೆದವ್ರಿಗೆ ದುಡ್ಡಿಗೆ ಮಾರ್ಬಿಟ್ಟಿದಾರ ಅದನ್ನ.
ಯಾರು ಗ್ರಾಮ ಪಂಚಾಯತಿ ಅವರ ಯಾರು?
ಹ್ಮ್ ಪಂಚಾಯತಿಲಿದ್ರಾರೆ ಮಾ ಕೊಟ್ಟು ಮಾರಿದಾರ.
ಹ್ಞೂ
ಅದನ್ನ ಕೊಡೋ ಅಂದ್ರ ನಿಮ್ದು ಎಲ್ಲೈತಿ, ನಾವು ರೊಕ್ಕ ಕೊಟ್ಟು ಹಿಡ್ದೀವಿ ಅದನ್ನ ಅಂತ ಅಂತಿದ್ದಾರೆ.
ಹ್ಞೂ
ನಮ್ಮದು ಆಸ್ತಿಗೆ ನಮ್ಗೆ ಕೊಡೋ ಅಂದ್ರ ಮನೇನ.
ಹ್ಞೂ ಹ್ಞೂ ಅಂದರೆ ಇದನ್ನ ವಿತರಣೆ ಮಾಡೋಕೆ ಯಾರು ಬಂದಿದ್ರು?
ಎಲ್ಲ ಎಲ್ಲರ ಕಡೆ.
ಹಕ್ಕುಪತ್ರ ವಿತರಣೆ ಮಾಡೋಕೆ ಯಾರು ಬಂದಿದ್ರು?
ನಾವು ತಹಸೀಲ್ದಾರ್ ಬಂದಿದ್ರಂತ್ರಿ, ನಾವು ಇದ್ದಿದ್ದಿಲ್ಲ ಊರಲ್ಲಿ.
ಹ್ಞೂ
ಅದೆಲ್ಲ ಏನ್ ಕೊಟ್ಟಿದಾರ ಅವರೆಲ್ಲ ತಮ್ಮ ನಮ್ದು ತಗೊಂಡು ಅದನ್ನ ಇದನ್ನ ಸಹಿ ಮಾಡಿಸ್ಬಿಟ್ಟು ನಮ್ದು ತಮ್ಮ ಇದನ್ನೇ ತಗೊಂಡಿದ್ದಾರೆ.
ಹ್ಞೂ
ನಮ್ಮ ಮನೆನೇ ಕೊಟ್ಟಿಲ್ಲ, ಏನಿಲ್ಲ. ಹಂಗೆ ಈಗ ಬೀದಿಯಲ್ಲಿ ನಾವು ಇರೋದು. ಹಾ, ಇವು
ಅಂದರೆ ಈಗ ಹಕ್ಕುಪತ್ರ ವಿತರಣೆ ಮಾಡಿದಾಗ ತಹಸೀಲ್ದಾರೇ ಬಂದಿದ್ದಾರೆ.
ಬಂದಾರೆ
ಅವರೇ ಬಂದಾರೆ ಸರ,
ಹ್ಞೂ ಹ್ಞೂ
ಬರೋ ಟೈಮ್.
ಅವರೇ ಬಂದಿದ್ದಾರೆ.
ಹ್ಞೂ ಹ್ಞೂ ಹಾಗಾದರೆ ಈಗ ಏನು ತೊಂದರೆ ಆಗ್ತಿದೆ? ಹಾಗಾದರೆ ಹಕ್ಕುಪತ್ರ ನಿಮ್ಮ ನಿಮ್ಮ ಹೆಸರಲ್ಲಿ ಇದೆ ಹಕ್ಕುಪತ್ರ?
ಏನ್ ತೊಂದ್ರೆ ಅಂದ್ರೆ ನಮ್ಮ ಮನೇನೇ ಇಲ್ಲ ಸರ. ನಮ್ದೆಲ್ಲ ಹಕ್ಕುಪತ್ರ ಅವರೇ ತಗೊಂಡಿದ್ದಾರೆ. ನಮ್ಗೆ ಏನು ಮನೇನೇ ಕೊಟ್ಟಿಲ್ಲ, ಹಕ್ಕುಪತ್ರನೂ ಕೊಟ್ಟಿಲ್ಲ. ನಮ್ದು ಇದ್ದಿದ್ದು ಅವರು ಕಾಟ್ ಮಾಡಿಬಿಟ್ಟು ತಾವು ತಗೊಂಡಿದ್ದಾರೆ.
ಹಾಂ, ಅಂದರೆ ಮುಳುಗಡೆ ಏರಿಯಾ ಅದು, ಮುಳುಗಡೆ ಏರಿಯಾ,
ಹ್ಮ್ ಹೊಳೆ ಬಂದಿತ್ತಲ್ರಿ ಸರ, ಆವಾಗ ಕೊಡುವಾಗ ನಾವು ಇದ್ದಿದ್ದಿಲ್ಲ ಊರಲ್ಲಿ.
ನದಿ. ಹಾಂ, ನದಿ ಪ್ರವಾಹ. ಹ್ಞೂ ಹ್ಞೂ
ಅವರು ತಾವೇ ನಮ್ದು ಆಸ್ ಮನೆ ಏನೈತಲ್ಲ ಸಹಿ ಮಾಡಿಬಿಟ್ಟು ತಾವೇ ತಗೊಂಡಿದ್ದಾರೆ ನಮ್ಮ ಮನೇನ.
ಹ್ಞೂ ಯಾರು?
ಅವ್ರು ಇಲ್ಲ ಊರಲ್ಲಿ ಇಲ್ಲ ಅಂತೇಳಿ.
ಹಾಂ, ಅಂದ್ರೆ ಬೇರೆ ಅವರು.
ಹ್ಮ್ ಬೇರೆದವರು.
ಹ್ಞೂ, ಅದೇ ಗ್ರಾಮದವರು.
ಹ್ಮ್ ಅದೇ ಊರವ್ರೇ ರೀ.
ಹಾಂ, ತಮಿನಾಳ.
ಹ್ಮ್ ಅದಕ್ಕೆ ಈಗ ನಮಗ ನ್ಯಾಯ ಬೇಕು, ನ್ಯಾಯ ಕೊಡಿಸ್ಬೇಕು ಅಷ್ಟೇ.
ಹ್ಞೂ
ನಮಗ್ ಮನೆ ಬೇಕು.
ಏನು ಈಗೇನು ಹೇಳ್ತಾ ಇದ್ದಾರೆ ಒಟ್ಟಾರೆಯಾಗಿ ಅವರು?
ಅವ್ರು ಏನ್ ಹೇಳ್ತಿದಾರೆ? ಅವ್ರು ಏನು ಹೇಳ್ತಾನೆ ಇಲ್ರಿ. ಅವರು ಅವ್ರು ತಗೊಂಡಿದಾರೆ, ನಾವು ರೊಕ್ಕ ಕೊಟ್ಟು ತಗೊಂಡಿದ್ದೀವಿ ಅಂತ ಹೇಳ್ತಾ ಇದಾರೆ ನಮಗೆ.
ಹ್ಞೂ ಈ ಬಗ್ಗೆ ನೀವು ತಹಸೀಲ್ದಾರ್ಗೆ ಏನಾದರೂ ಇದ್ರ ಮಾಹಿತಿ ಕೊಟ್ಟಿದ್ರಾ?
ಎಲ್ಲ ಹೋಗಿ ಅಡ್ಡಾಡಿ ಬಂದಿದ್ದಾಯ್ತ್ರಿ.
ಏನು ಏನು ಹೇಳಿದ್ರು ತಹಸೀಲ್ದಾರ್? ಏನು ಹೇಳಿದ್ರು ಇದ್ರ ಬಗ್ಗೆ?
ಅವ್ರು ಬರ್ತೈತಿ ಸ್ವಲ್ಪ ಲೇಟ್ ಮಾಡಿ ಅಂತಾರೆ.
ಹ್ಞೂ
ಬರೋದು ಯಾವಾಗ? ಅದು ಹೊಳೆ ಬಂದ್ ಮೊನ್ನೆ ಹೋಯ್ತು.
ಅಣ್ಣ ತಮ್ಮ ಮೂರು ಮಂದಿ ಬಂದಿರ್ರಿ. ನಮ್ಮ ಮನಿಗೆ ನಾವು ಬಂದಿದ್ರು ನಮ್ಮನ್ನ ತಿನ್ನಾಳಲ್ರಿ, ಬದಾಮಿ ತಾಲೂಕ್ ರೀ.
ಯಾವ ಊರಲ್ಲಿ? ಯಾವ ಊರಲ್ಲಿ? ಹ್ಞೂ, ಬಾದಾಮಿ ತಾಲೂಕು. ಹ್ಞೂ
ಇರಾಕ್ ಬಿಡವಲ್ರಿ. ಒಂಬತ್ ನಂಬರ್ ಬುಕ್ನ್ಯಾಗ ನಮ್ಮ ಅವ್ವನ ಹೆಸರು ಐತ್ರಿ.
ಹ್ಞೂ
ಹಕ್ಕುಪತ್ರದಾಗ ತಾವು ಬ್ಯಾರೆ ಕುಂದ್ರಸ್ಕೊಂಡಾರ್ರಿ.
ಬೇರೆದವ್ರ ಹೆಸರು.
ಹ್ಞೂ ರೀ, ತಮ್ಮ ಹೆಸರು ಕುಂದರ್ಸ್ಕೊಂಡು ನಂದು ಮನಿ ಹೋಗಂತಾರ್ರಿ. ನಮ್ಮ ಅವ್ವಂದ್ ಐತಂತಂದ್ರ ನಾವು ನಾವು ಕಾಗದ ತಂದೀವಿ, ಇವು ಎಚ್ ಎಲ್ ಎ ಮನಿ ಅಂತ ನಾವು ತಗೊಂಡಿವಿ, ಇಲ್ಲಿ ಇರಬೇಡ ಅಂತ ನಮ್ಗೆ ಎಲ್ಲ ಅರಿಬಿ ಅವನ್ನ ಹೊರಗೆ ಹೋಗುದ್ರಿ.
ಇವತ್ತು ಹ್ಞೂ
ಹಾಂ, ಇವತ್ತು ರೀ ಹೊಳ್ಳಿ ಮನ್ಯಾಗ ಇರುವಂಗಿಲ್ಲ ಅಂತಾರೆ. ಒಬ್ರು ಬಿಡೋಣ, ಒಬ್ರು ಬರ್ತಾರ್ರಿ. ಮತ್ತೆ ಹೊಳ್ಳಿ ನನ್ನ ಮ್ಯಾಗ ಬಂದು ಕಂಪ್ಲೇಂಟ್ ಮಾಡಿದಾರ್ರಿ.
ಅಲ್ಲೇ ಪೊಲೀಸ್ ಪೊಲೀಸ್ ಠಾಣೆ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ.
ನಮ್ಮ ಹೆಸರ್ಲೆ ಮನ್ಯಾಗ ನಮ್ದು ಗಂಟು ಬಿದ್ದು
ಹಾಂ, ಬಗ್ಗೆ ಪಂಚಾಯತಿಯವರು ಮತ್ತು ತಾಲೂಕು ಏನೋ ಇದು ಏನು
ಈಗ ಇದಾರ ನಮ್ಮ ಮನೆ ಅಂತ ಹೇಳಿದಾಗ ಬಿಡ್ತೀವಿ ಅಂತ ಒಪ್ಕೊಂಡ್ಮ್ಯಾಗ ಮೇವು ತಗೋ ಆತ್ ಬಿಡು ಬಿಡ್ತಾರಲ್ಲ ಅಂತ ನಾವ್ ಬಂದ್ರಿ. ಈಗ ಮತ್ತೆ ಹೊಳ್ಳಿ ನಮ್ದಂತ ಬಿಡ್ತೈತಿ. ಇಲ್ಲ, ನಮ್ಮನ್ನ ಅತ್ತ ಬರೋರು ಭಾಳ ಹಾಂ,
ಅಂದ್ರೆ ನಿಮ್ಮ ಮೇಲೆ ಹಲ್ಲೆ ಮಾಡಕತ್ತಾರ ಅವರು. ಅಂದ್ರೆ ಮನೆ ನಿಮ್ಮ ಅವರು ಬಂದು ದಬ್ಬಾಳಿಕೆ
ನೀನು ನಮ್ಮ ಹಕ್ಕೊಂಡಾರ್ರಿ. ಅವ್ರ ಒಳಗ ಒಳಗ ಕೊಂಡಾರ ಗೊತ್ತಾಗ್ತ ಇದನ್ನ ಮಾಡ ಮ್ಯಾಗ ನಮ್ಮ ಅವ್ವನ್
ಹಾಕ್ತಿದ್ದಾರೆ. ಹ್ಞೂ ಕೊಂಡಿದ್ದಾರೆ. ಇದ್ರಗಳು ಏನಾದ್ರು ಅಂತ.
ಹಾಕೊಂತ ಹೊಂಟಾರ್ರಿ.
ಹ್ಞೂ
ನಂಬರ್ ಬುಕ್ನ್ಯಾಗ ರೀ.
ಅಂದರೆ ಗ್ರಾಮ ಪಂಚಾಯತಿ ಇದರಲ್ಲಿ ಒಂಬತ್ತು ನಂಬರ್ ಬುಕ್ ಇರುತ್ತಲ್ಲ, ಹ್ಞೂ
ಒಂಬತ್ತು ನಂಬರ್ ಬುಕ್ದಲ್ಲಿ
ಹ್ಞೂ, ಅದರಲ್ಲಿ ಮನೆ ಐತಲ್ರಿ, ಆ ಮನೆ ಬೇಕು ನಮಗೆ.
ಹಾಂ,
ಅದು ಎಷ್ಟು ಹೆಚ್ಚಿಂದ ಏನು ಅವ್ರು ಏನಾರು ಯಾಕೆ ಮಾಡಲಿ, ನಮಗೆ ನಮಗೆ ಇದ್ದಿದ್ದ ಮನೆ ಕೊಡ್ಬೇಕು ಅವ್ರು ಅಷ್ಟೇ.
ನಮ್ಮ
ಅಲ್ಲಿ ತಿದ್ದುಪಡಿ ಏನಾದ್ರು ಮಾಡಿದಾರ ಅದೇ ಪಂಚಾಯತಿಲಿ ಏನಾದ್ರು?
ಮಾಡಿದ್ದಾರೆ ಮಾಡಿದ್ದಾರೆ.
ಮಾಡ್ಯಾರ್ರಿ.
ನಿಮ್ಮ ಹೆಸರು ಇದ್ದಿದ್ರಲ್ಲಿ ಬೇರೆ ಹೆಸರನ್ನ ಬೇರೆ ಹೆಸರಿಗೆ
ತಮ್ಮ ಹೆಸರು
ಹ್ಞೂ,
ಇದು ಯಾವ ರೀತಿ ತೊಂದರೆ ಆಗ್ತಿದೆ, ಯಾವಾಗಿಂದ? ಹಾಂ ಹೇಳಿ.
ನಮ್ಮ ಮನೆಯವರು ಕುಡುಕ್ರಿದ್ರು ಸರ್. ಅವರು ಸೆರೆ ಕುಡಿಸಿ ಆ ಮಂದಿ ಎಲ್ಲ ಕರ್ಕೊಂಡು ಹೋಗಿ ಅವರು ನಮ್ಮ ಪತ್ರ ತಗೊಂಡ್ರಿ ಬೇರೆದವ್ರಿಗೆ ಕೊಟ್ಟಾರ.
ನಮಗೆ ಮನೆ ಕೊಟ್ಟಿಲ್ಲ
ನಮಗೆ ಮನಿ ಇಲ್ಲ.
ನಿಮ್ಮ ಹಕ್ಕುಪತ್ರ ತಗೊಂಡು.
ಈಗ ನಾವು ಆರು ಆರು ಜನ ಮಕ್ಳು ಕರ್ಕೊಂಡು ಹೊರಗೆ ಇದೀವಿ ಸರ್.
ಗಂಡ ಸತ್ತೋಗ್ಯಾರ.
ಹಂಗಾಗಿ ಮನೆಯವ್ರು ತೀರ್ಕೊಂಡಾರೆ ಸೆರೆ ಕುಡಿಸಿ.
ಹಾಂ ಹಾಂ
ಈಗ ಅಂಗಳದಲ್ಲೇ ಇರೋದ್ರಿ ಸರ್ ನಾವು.
ಅಂದ್ರೆ ಮನೆ ನಿಮ್ಮ ಹೆಸರಲ್ಲಿ ಹಕ್ಕುಪತ್ರ ಐತಿ.
ಐತ್ ಸರ, ಇದ್ರೂನು ಕೂಡ ನಮ್ಮ
ಇದ ಇಲ್ಲ ಐತಲ್ರಿ, ಇದ ಹಕ್ಪತ್ರ
ಹಾಂ,
ಮನೆಯವರಿಗೆ ಸೆರೆ ಕುಡಿಸಿ ಹೊರಗೆ ಅದೀವ್ರಿ. ಈಗ ಕಸ್ಕೊಂಡಿದ್ದಾರೆ.
ಅಂದರೆ ಬೇರೆದವ್ರು ಬೇರೆದವ್ರು ಕೊಟ್ಟಿದ್ದಾರೆ.
ಹ್ಞೂ ಸರ್, ಬೇರೆದವ್ರು
ಬೇರೆದವ್ರು ತಗೊಂಡಾರ ಸರ್ ಅದನ್ನ.
ಬೇರೆದವ್ರ ತಗೊಂಡಾರ.
ತಗೊಂಡಾರೆ.
ಇಲ್ಲಿ ಹಕ್ಪತ್ರ ಐತಲ್ರಿ, ಇದೇ
ಹಾಂ
ಇದ ಹಕ್ ಪತ್ರನ ಇದನ್ನ ಕಾಟ್
ಇದನ್ನೇ ಇದು ಇದು ಕಾಟ್ ಹೊಡೆದು ತಾವು
ಹಾಂ,
ಹೊಡೆದು ನಮ್ಮ ಮನೆಯವ್ರಿಗೆ ಸೆರೆ ಕುಡಿಸಿ ಬೇರೆದವ್ರು ತಗೊಂಡಾರ.
ತಗೊಂಡಿದಾರ್ರಿ ಅವ್ರು.
ಅಂದರೆ ನಿಮ್ಮ ಹೆಸರು ಇರ್ತಕ್ಕಂಥ ಹಕ್ಕುಪತ್ರನ ತಿದ್ದುಪಡಿ ಮಾಡ್ಕೊಂಡಿದ್ದಾರೆ
ಹಾ, ಅವ್ರು ಬೇರೆ. ಹಾ,
ಬೇರೆದವ್ರು.
ಬೇರೆದವ್ರ ಹೆಸರಲ್ಲೇ.
ಹ್ಞೂ ರೀ.
ಹಾಂ ಹಾಂ
ಈಗ ಆರ್ ಜನ ಮಕ್ಳದಾರ, ಅಂಗಳದಾಗ ಇರೋದು ಸರ್ ನಾವು.
ಆ ಗಂಡ ತೀರ್ ಹೋಗಿದ್ದಾನ್ರಿ,
ಹಾಂ ಹಾಂ ಅಂದರೆ ಈಗ ಈಗ ಆ ಮನೆಯಲ್ಲಿ ಅವರೇ ಇದ್ದಾರಾ, ಅದು ನೀವಿದ್ದೀರಾ?
ಅವ್ರ ಇದಾರ್ರಿ.
ಆರೇ ಅವರೇ ಇದಾರೆ, ತಗೊಂಡಾರ ಇದಾರೆ. ನಾವು ಬಿಡ ಅಂತಂದ್ರ ನಾವು ರೊಕ್ಕ ಕೊಡ್ತಾ ಇದೀವಿ, ನಾವ್ ಯಾಕೆ ಹೋಗೋಣ ಹೊರಗ ಅಂತಾರ. ನಾವ್ ಮನೆ ಮಟ್ಟ ಹೋದ್ರು ಬರ್ಸ್ಕೊಡೋದಲ್ಲ ಸರ್ ಅವ್ರು.
ಅಂದ್ರೆ ನೀವು ಹೊರಗೆ ನೀವು ಹೊರಗಡೆ ಇದ್ದೀರಿ ಈಗ.
ಹ್ಞೂ ಸರ್. ಈಗ ಚಪ್ರ ಹಾಕೊಂಡ್ ಹೊರಗೆ ಇರ್ಬೇಕು ಸರ್.
ನಮ್ಮ ಊರಾಗ ಮತ್ತ್ ಬೇರೆ ಊರದವ್ರಿಗೆ ಮಾರ್ಯಾರ ಮನಿ ಮನೆ
ಹಾಂ, ಆ ಮನೆನ
ಹ್ಞೂ ಸರ್.
ಪಕ್ಕ ಹಳ್ಳಿಕ ಕೊಟ್ಟಿದ್ದಾರೆ,
ಮತ್ ಪಕ್ಕದಳ್ಳಿ ಕೊಟ್ಟಾರ.
ನಮ್ಮ ನಮ್ಮ
ಬೇರೆ ಊರವ್ರಿಗೆ ಹಸ್ತಾಂತರ ಮಾಡ್ಯಾರ.
ಊರನಾರಾಗ ಇಲ್ಲ, ಮತ್ ಬೇರೆ ಊರವ್ರಿಗೆ
ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಬೇರೆ
ಕೊಟ್ಟಾರ.
ಅವ್ನ್ ಸೇಲ್ ಮಾಡಿದಾರೆ, ಮಾರಿದಾರ್ರಿ ರೊಕ್ಕಕ್ಕ.
ಊರವ್ರಿಗೆ ಕೊಟ್ಟಾರ ನೋಡಿ ಸರ್.
ಹಾಂ ಹಾಂ
ಮತ್ತ್ ರೊಕ್ಕ
ಬೇರೆ ಊರದಾರಿ ಮಾರಿದಾರ್ರಿ.
ಈಗಿದ್ದಾರ್ಗೆ ಇಲ್ರಿ, ಊರನಾರ್ಗೆ ಇಲ್ಲ, ಪರೂರವ್ರಿಗೆ ಕೊಟ್ಟಾರ ಮತ್.
ಮನೇನ.
ಹಾ, ಮತ್ ಪರೂರವ್ರಿಗೆ ಕೊಟ್ಟಾರ.
ಜಾಸ್ತಿ ಇತ್ ಮನಿ ಸತೆ ಮಾರ್ಕೊಂಡಾರ ಸರ್.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.